ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸನತ್ ಸುಜಾತರಲ್ಲಿ ಧೃತರಾಷ್ಟ್ರ ಒಂದು ಪ್ರಶ್ನೆಯನ್ನು ಮಾಡಿದ. ಪಾಪಾನಿ ಕುರುವನ್ ಪಾಪೇನ ಲಿಪ್ಯತೆ ಕಿಮ್ನ ಲಿಪ್ಯತೆ. ಕೆಲವರು ಯಾವಾಗಲೂ ದೇವರ ಪೂಜೆಯನ್ನ, ಜಪವನ್ನ, ವೇದ ಪಾರಾಯಣವನ್ನ ಮಾಡ್ತಾ ಇರ್ತಾರೆ, ಪುರಾಣವನ್ನು ಕೇಳುತ್ತಾ ಇರ್ತಾರೆ, ಪುರಾಣ ಹೇಳ್ತಾ ಇರ್ತಾರೆ. ಇವರೆಲ್ಲ ಒಂದು ಬಾರಿ ಪಾಪವನ್ನು ಮಾಡಿದರೆ ಆ ಪಾಪ ಅವರಿಗೆ ಅಂಟುತ್ತದೋ ಇಲ್ಲವೋ? ಪಾಪೇನ ಲಿಪ್ಯತೆ ಕಿಂನ ಲಿಪ್ಯತೆ. ಈ ವಿಷಯದಲ್ಲಿ ನನಗೆ ಸಂಶಯ ಬಂದಿದೆ. ಯಾವಾಗಲೂ ಸತ್ಕರ್ಮ ಅನುಷ್ಠಾನ ಮಾಡ್ತಾ ಇರ್ತಾರೆ, ದೊಡ್ಡ ದೊಡ್ಡ ಯಾಗಾದಿಗಳನ್ನು ಮಾಡ್ತಾ ಇರ್ತಾರೆ, ಯಾವಾಗ ನೋಡಿದ್ರೂ ಅನುಷ್ಠಾನ ರ ಅನುಷ್ಠಾನದಲ್ಲಿ ನಿರತರಾಗಿರ್ತಾರೆ. ಹಿಂದೆ ಬೇಡದ ಕಾರ್ಯವನ್ನೇ ಮಾಡ್ತಾ ಇರ್ತಾರೆ. ಇವರಿಗೆಲ್ಲ ಹೇಗೆ ಪಾಪ ಬರ್ತದೋ ಇಲ್ಲವೋ ಅಂತ ಧೃತರಾಷ್ಟ್ರನ ಪ್ರಶ್ನೆ. ಸನತ್ ಸುಜಾತರು ಹೇಳ್ತಾರೆ, ನೈನಂ ಸಾಮಾನ್ಯಚೋ ವಾಪಿ ಯಜೂಂಷಿ ಚ ವಿಚಕ್ಷಣ ತ್ರಾಯಂತೆ ಕರ್ಮಣ ಪಾಪಾತ್ ನತೇ ಮಿಥ್ಯಾ ಬ್ರವೀಮ್ಯಹಂ. ನಾನು ಸತ್ಯವಾದ ಮಾತನ್ನೇ ಹೇಳ್ತೇನೆ.
ನತೇ ಮಿಥ್ಯಾ ಬ್ರವೀಮಿ ಅಹಂ, ಸುಳ್ಳು ಹೇಳುವುದಿಲ್ಲ, ಸತ್ಯವನ್ನೇ ಹೇಳುತ್ತೇನೆ. ಎಷ್ಟೇ ಅಧ್ಯಯನವನ್ನು ಮಾಡಿ, ಋಗ್ವೇದವನ್ನು ಅಧ್ಯಯನ ಮಾಡಲಿ, ಯಜುರ್ವೇದವನ್ನು, ಸಾಮವೇದವನ್ನು, ಅಥರ್ವ ವೇದವನ್ನು, ನಾಲ್ಕು ವೇದವನ್ನು ಬೇಕಾದರೆ ಅಧ್ಯಯನ ಮಾಡಲಿ, ಬೇಕಾದಷ್ಟು ಪುರಾಣವನ್ನು ಕೇಳಲಿ, ಹೇಳಲಿ, ದೊಡ್ಡ ದೊಡ್ಡ ಯಾಗ ಯಜ್ಞಾದಿಗಳನ್ನು ಬೇಕಾದರೆ ಮಾಡಲಿ, ಯಾವಾಗಲೂ ದೇವರ ಪೂಜೆಯನ್ನೇ ಮಾಡ್ತಾ ಇರಲಿ. ಒಂದು ಬಾರಿ ಒಂದು ವೇಳೆ ಅವರು ಪಾಪವನ್ನು ಮಾಡಿದ್ದರೆ ಆ ಪಾಪ ಅವರಿಗೆ ಬಂದೇ ಬರ್ತದೆ. ನ ಛಂದಾಂಸಿ ವೃಜಿನಾತ್ ತಾರಯಂತಿ ಮಾಯಾವಿನಂ ಮಾಯಯ ವರ್ತಮಾನಂ. ಬೇಕಾದಷ್ಟು ಅಧ್ಯಯನ ಮಾಡಿದ್ದಾರೆ ಅಂದ ಮಾತ್ರಕ್ಕೆ ಅವರು ಪಾಪಕರ್ಮವನ್ನು ಮಾಡಿದರೆ ಪಾಪ ಅಂಟುವುದಿಲ್ಲ ಅಂತ ಇಲ್ಲ, ಪಾಪ ಬಂದೇ ಬರ್ತದೆ. ಮಾಯಾವಿನಂ ಮಾಯೆಯ ವರ್ತಮಾನಂ, ಕಪಟ ಧರ್ಮವನ್ನು ಆಚರಣೆ ಮಾಡುವವರು ಇರ್ತಾರೆ ಕೆಲವರು. ಮಾಯೆಯ ತಿಳುವಳಿಕೆ ಇಲ್ಲದೆ ಮಾಡುವ ಮಾಡುವವರು ಇರ್ತಾರೆ ಕೆಲವರು. ಅವರೆಲ್ಲ ಎಷ್ಟೇ ಧರ್ಮಾಚರಣೆಯನ್ನು ಮಾಡಲಿ ಮಾಡಿದ್ರೂ ಪಾಪವನ್ನು ಮಾಡಿದರೆ ಪಾಪದ ಫಲವನ್ನು ಉಣ್ಣಬೇಕಾಗ್ತದೆ. ಅಧ್ಯಯನ ಮಾಡಿದವ ಅವ ಪಾಪಕರ್ಮವನ್ನು ಮಾಡಿದರೆ ಪಾಪ ಬರುವುದಿಲ್ಲ ಅಂತ ಇಲ್ಲ. ಎಷ್ಟೇ ವೇದವನ್ನು ಓದಿದವನ ಬೇಕಾದರೆ ಆಗಲಿ, ಎಷ್ಟೇ ಪುರಾಣವನ್ನು ಹೇಳುವವ ಬೇಕಾದರೆ ಆಗಲಿ, ಎಷ್ಟೇ ದೊಡ್ಡ ದೊಡ್ಡ ಯಾಗ ಯಜ್ಞಾದಿಗಳನ್ನು ಮಾಡುವವನೇ ಆಗಿರಲಿ, ಅವ ಪಾಪಕರ್ಮವನ್ನು ಮಾಡಿದರೆ ಪಾಪವನ್ನು ಉಣ್ಣಲೇಬೇಕು. ಮಾಯಾವಿನಂ ಮಾಯೆಯ ವರ್ತಮಾನಂ, ಅಂಥವರನ್ನ ನ ಛಂದಾಂಸಿ ವೃಜಿನಾತ್ ತಾರಯಂತಿ, ವೇದಗಳು ಅವನನ್ನು ರಕ್ಷಣೆ ಮಾಡುವುದಿಲ್ಲ. ನಮ್ಮಲ್ಲಿ ಒಂದು ಪವಮಾನ ಹೋಮ ಅಂತ ಇದೆ. ಆ ಪವಮಾನ ಹೋಮ ಏನು ಮಾಡುತ್ತದೆ ಅಂದರೆ, ಎಂತಹ ಪಾಪವನ್ನು ಮಾಡಿದ್ದರೂ ಕೂಡ ಪರಿಹಾರ ಮಾಡುತ್ತದೆ. ಅದರಲ್ಲೇ ಬರ್ತದೆ, ಗೋಘ್ನಾತ್ ತಸ್ಕರತ್ವಾತ್ ಸ್ತ್ರೀವಧಾದ್ಯಚ್ಚ ಕಿಲ್ಬಿಷಂ ಪಾಪಕಂಚ ಚರಣೇಭ್ಯಸ್ತತ್ಪಾವಮಾನೀಭಿರಹಂ ಪುನಾಮಿ.
ಗೋ ಹತ್ಯೆ ಮಾಡಲಿ, ಸ್ತ್ರೀ ಹತ್ಯೆ ಮಾಡಲಿ, ಬ್ರಹ್ಮ ಹತ್ಯೆ ಮಾಡಲಿ, ಎಂತಹ ದೊಡ್ಡ ದೊಡ್ಡ ಪಾಪಕರ್ಮವನ್ನು ಬೇಕಾದರೆ ಮಾಡಲಿ, ಒಮ್ಮೆ ಈ ಪವಮಾನ ಮಂತ್ರವನ್ನು ಪಠತಾಂ ಓದಿದ್ರೆ ಸಾಕು, ಕೇಳಿದ್ರೆ ಸಾಕು, ಅಥವಾ ಹೋಮ ಮಾಡಿಸಿದ್ರೆ ಸಾಕು, ನಾನು ಅವರನ್ನು ಪುನೀತರನ್ನಾಗಿ ಮಾಡುತ್ತೇನೆ ಅಂತ ವೇದದಲ್ಲಿಯೇ ಇದೆ. ಹಾಗಾದರೆ ಪವಮಾನ ಹೋಮ ಒಂದು ಇದೆ ಅಂದ ಮಾತ್ರಕ್ಕೆ ಪಾಪವನ್ನು ಯಾರು ಮಾಡುತ್ತಾರೋ ಅವರಿಗೆ ಪಾಪ ತಟ್ಟುವುದಿಲ್ಲ ಅಂತ ಇಲ್ಲ. ನ ಛಂದಾಂಸಿ ವೃಜಿನಾತ್ ತಾರಯಂತಿ. ಬೇಕಾದಷ್ಟು ಪಾಪಕರ್ಮಗಳನ್ನು ಮಾಡುವುದು ಒಂದು ಬಾರಿ ಪವಮಾನ ಹೋಮವನ್ನು ಮಾಡಿದರೆ ಸಾಕು ಅಂತ ಅಂದುಕೊಳ್ಳುವಾಗೆ ಇಲ್ಲ. ಯಾವಾಗ ಈ ವೇದಗಳು ರಕ್ಷಣೆ ಮಾಡುತ್ತದೆ ಅಂದರೆ, ಗೊತ್ತಿಲ್ಲದೆ ಎಲ್ಲಿ ನಡೀತಾ ಹೋಗ್ತದ ಪಾಪಕರ್ಮಗಳು, ಆಗ ಮಾತ್ರ ಗೋ ಹತ್ಯೆ ಆಯಿತು, ಬ್ರಹ್ಮ ಹತ್ಯೆ ಆಯಿತು, ಸ್ತ್ರೀ ಹತ್ಯೆ ಆಯಿತು, ಶಿಶು ಹತ್ಯೆ ಆಯಿತು, ಗೊತ್ತಿಲ್ಲದೆ ಆದರೆ. ಪವಮಾನ ಹೋಮ ಒಂದು ಇದೆ ಅಂತ ಹೇಳಿಯೇ ಒಂದೊಂದು ಹತ್ಯೆ ಮಾಡುತ್ತಾ ಹೋದರೆ ಆಗ ಪವಮಾನ ಹೋಮ ಆ ಪಾಪವನ್ನು ಪರಿಹಾರ ಮಾಡುವುದಿಲ್ಲ. ವಾಹನದಲ್ಲಿ ಹೋಗ್ತಾ ಇರ್ತೇವೆ, ಇದ್ದಕ್ಕೆ ಇದ್ದ ಹಾಗೆ ಒಂದು ಹಸು ಕರು ಅಡ್ಡ ಬಂದು ವಾಹನಕ್ಕೆ ತಾಗಿತು, ಸತ್ತು ಹೋಯಿತು. ಇದು ಗೊತ್ತಿದ್ದು ಮಾಡಿದ ಪಾಪ ಅಲ್ಲ. ಇಂತಹ ಗೋಹತ್ಯೆ ಆಯಿತು ಅಂತಾದರೆ ಆಗ ಪವಮಾನ ಹೋಮ ಆ ಪಾಪವನ್ನು ಪರಿಹಾರ ಮಾಡುತ್ತದೆ. ಬೇಕು ಬೇಕು ಅಂತ ಹೇಳಿ, ತಿನ್ನಬೇಕು ಅಂತ ಹೇಳಿ ಹತ್ಯೆ ಮಾಡಿದರೆ ಆ ಪಾಪವನ್ನು ಯಾವ ವೇದಗಳು ಕೂಡ ಪರಿಹಾರ ಮಾಡುವುದಿಲ್ಲ. ಛಂದಾಂ ಸೇನಂ ಪ್ರದಹತ್ಯಂತ ಕಾಲೇ ನೀಡಂ ಶಕುಂತ ಇವ ದಾತಪಕ್ಷಾಃ. ಸನ ಸನತ ಸುಜಾತರು ಒಂದು ಉದಾಹರಣೆ ಕೊಟ್ಟು ಹೇಳುತ್ತಾರೆ. ಎಷ್ಟೇ ವೇದಾಧ್ಯಯನ ಮಾಡಿರಲಿ, ಅವ ಪಾಪವನ್ನು ಮಾಡಿದ ಅಂತಾದರೆ ಅವ ಸತ್ತಾಗ ವೇದಗಳು ಅವನನ್ನು ಬಿಟ್ಟು ಹೋಗಿಬಿಡುತ್ತವೆ ಅಂತೆ, ಅವನಿಗೆ ಪುಣ್ಯವನ್ನು ಕೊಡುವುದಿಲ್ಲ. ಯಾವ ರೀತಿಯಾಗಿ ನೀಡಂ ಶಕುಂತ ಇವ ದಾತ ಪಕ್ಷಾಃ, ರೆಕ್ಕೆ ಬರುವ ತನಕ ಪಕ್ಷಿಗಳು ಗೂಡಲ್ಲಿ ಇರುತ್ತವೆ, ರೆಕ್ಕೆ ಬಂತು ಅಂತಾದರೆ ಗೂಡನ್ನು ಬಿಟ್ಟು ಹೋಗಿಬಿಡುತ್ತವೆ. ಹಾಗೆಯೇ ವೇದಗಳು ಕೂಡ ಅಧ್ಯಯನ ಮಾಡುವವನಲ್ಲಿ ಇರುತ್ತವೆ, ಎಷ್ಟೇ ಪಾಪಕರ್ಮಗಳನ್ನು ಮಾಡಿ ಇರ್ತವೆ. ಸತ್ತಾಗ ಅವನನ್ನು ಬಿಟ್ಟು ಹೋಗಿಬಿಡುತ್ತಾವೆ ಅಂತ ವೇದಗಳು. ವೇದಗಳು ಅಂದರೆ ವೇದಾಭಿಮಾನಿ ದೇವತೆಗಳು ಬಿಟ್ಟು ಹೋಗಿಬಿಡ್ತಾರೆ. ಅವನಿಗೆ ಪುಣ್ಯವನ್ನು ಕೊಡುವುದಿಲ್ಲ, ಅವನಿಗೆ ಸ್ವರ್ಗ ಪ್ರಾಪ್ತಿಯಾಗುವುದಿಲ್ಲ, ನರಕ ಪ್ರಾಪ್ತಿಯಾಗ್ತದೆ ಅಂತ ಅರ್ಥ. ಹೀಗೆ ಧೃತರಾಷ್ಟ್ರನ ಪ್ರಶ್ನೆಗೆ ಸನತ್ ಸುಜಾತರು ಒಳ್ಳೆಯ ಉತ್ತರವನ್ನು ಕೊಟ್ಟಿದ್ದಾರೆ. ಬೇಕಾದಷ್ಟು ಅಧ್ಯಯನ ಮಾಡಿದ್ದೇವೆ, ಪುರಾಣ ಹೇಳುತ್ತೇವೆ ಅಂದ ಮಾತ್ರಕ್ಕೆ ಪಾಪವನ್ನು ಮಾಡಿದರೆ ಅದರಿಂದ ಪಾಪಕರ್ಮದ ಪೆಟ್ಟು ತಟ್ಟುವುದಿಲ್ಲ ಅಂತ ಅಂದುಕೊಳ್ಳಬಾರದು. ಪಾಪವನ್ನು ಯಾರೇ ಬೇಕಾದರೆ ಮಾಡಲಿ, ಆ ಪಾಪಕರ್ಮವನ್ನು ವೇದಾಧ್ಯಯನ ಮಾಡಿದವ ಮಾಡಿದ್ದರೂ ಸಾಕು, ದೊಡ್ಡ ದೊಡ್ಡ ಯಾಗ ಯಜ್ಞಾದಿಗಳು ದಾನ ಧರ್ಮಾದಿಗಳನ್ನು ಮಾಡಿದವ ಮಾಡಿದ್ದರೂ ಸಾಕು, ಅವನಿಗೆ ಪಾಪ ಬಂದೇ ಬರ್ತದೆ, ಪುಣ್ಯ ಬರುವುದಿಲ್ಲ. ಇಷ್ಟು ಹೇಳಿ ಸನತ್ ಸುಜಾತರು ಒಂದು ಗುರುಗಳ ಶಿಷ್ಯರ ವಿಷಯವನ್ನು ಹೇಳ್ತಾ ಇದ್ದಾರೆ. ತಂದೆ ತಾಯಿಗಳನ್ನು ಮೊದಲು ಪೂಜೆ ಮಾಡಬೇಕು ಅಂತ ಉಪನಿಷತ್ತು ಹೇಳುತ್ತದೆ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ. ತಾಯಿಗೆ ಮೊದಲ ಸ್ಥಾನ, ತಂದೆಗೆ ಎರಡನೆಯ ಸ್ಥಾನ, ಗುರುಗಳಿಗೆ ಮೂರನೆಯ ಸ್ಥಾನ. ಯಾಕೆ ಅಂದರೆ ಶರೀರವನ್ನು ಕೊಟ್ಟಿರುತ್ತಾರೆ ತಾಯಿ ತಂದೆ. ತಂದೆಗಿಂತಲೂ ತಾಯಿ ಮಗುವನ್ನು ಬೆಳೆಸಲಿಕ್ಕೆ ಬಹಳ ಕಷ್ಟಪಡ್ತಿ ಪಟ್ಟಿರ್ತಾಳೆ. ಆದ್ದರಿಂದಲೇ ತಾಯಿಗೆ ಮೊದಲ ಸ್ಥಾನ ಅಂತ ಸನತ್ಸುಜಾತರು ಹೇಳುತ್ತಾರೆ. ಶರೀರಮೇತೌ ಕುರುತಃ ಪಿತಾ ಮಾತಾ ಚ ಭಾರತ ಆಚಾರ್ಯತಸ್ತು ಯಜ್ಜನ್ಮ ತತ್ ಸತ್ಯಂ ವೈ ಯಥಾಮೃತಂ. ತಾಯಿ ತಂದೆಗೆ ಗೌರವವನ್ನು ಏನು ಕೊಡುತ್ತೇವೆ ಅದೇ ಗೌರವವನ್ನು ಗುರುಗಳಿಗೂ ಕೂಡ ಕೊಡಬೇಕು. ಯಾಕೆ ಅಂದರೆ ತಾಯಿ ತಂದೆ ಈ ಶರೀರವನ್ನು ಸೃಷ್ಟಿ ಮಾಡಲಿಕ್ಕೆ ಕಾರಣ ಆಗ್ತಾರೆ. ಆದರೆ ಆಚಾರ್ಯರು ಗುರುಗಳು ಉಪದೇಶವನ್ನು ಮಾಡ್ತಾರೆ, ವಿದ್ಯೆಯನ್ನು ಕೊಡ್ತಾರೆ, ಪುನರ್ಜನ್ಮವನ್ನು ಕೊಡ್ತಾರೆ ಅವರು. ಸಹಿ ವಿದ್ಯಾತಸ್ಥಂ ಜನಯತಿ ತತ್ ಶ್ರೇಷ್ಠಂ ಜನ್ಮ ಶರೀರಮೇವ ಮಾತಾಪಿತರೋ ಜನಯತಃ, ಮಾತಾಪಿತರೋ ಜನಯತಃ. ಇದು ಆಪಸ್ತಂಭ ಸೂತ್ರವು ಕೂಡ ಈ ಮಾತನ್ನೇ ಹೇಳುತ್ತೆ. ಒಮ್ಮೆ ಜನ್ಮವನ್ನು ಕೊಡ್ತಾರೆ ತಾಯಿ ತಂದೆ, ವಿದ್ಯೆಯನ್ನು ಕೊಡುವ ಮೂಲಕ ಪುನರ್ಜನ್ಮವನ್ನು ಕೊಡುವವರು ಗುರುಗಳು.
ಅದು ಆ ಕಾರಣದಿಂದಲೇ ಶ್ರೇಷ್ಠವಾದ ಸ್ಥಾನವನ್ನು ಗುರುಗಳಿಗೆ ಕೊಡಬೇಕು. ಮರಣವೇ ಬರದೇ ಇರುವಂತಹ ಪರವಿದ್ಯೆಯನ್ನು ಉಪದೇಶ ಮಾಡುವ ಗುರುಗಳು. ತಸ್ಮೈ ತಂ ಮನ್ಯೇತ ಪಿತರಂ ಮಾತರಂ ಚ ತಸ್ಮೈ ನ ದ್ರುಹ್ಯೇತ್ ಕೃತಮಸ್ಯ ಜಾನನ್. ಎಂತಹ ಉಪಕಾರವನ್ನ ಗುರುಗಳು ಮಾಡಿದ್ದಾರೆ ವಿದ್ಯೆಯನ್ನು ಕೊಟ್ಟು. ಆದ್ದರಿಂದ ತಾಯಿ ತಂದೆಗೆ ಕೊಡುವ ಗೌರವ ಏನಿದೆ ಅದನ್ನು ಗುರುಗಳಿಗೂ ಕೂಡ ಕೊಡಬೇಕು. ಅವರು ಮಾಡಿದ ಉಪಕಾರವನ್ನು ಸ್ಮರಿಸಿ ಅಂತಹ ಗುರುಗಳಿಗೆ ಅಪಕಾರವನ್ನು ಎಂದೂ ಮಾಡಬಾರದು, ದ್ರೋಹವನ್ನು ಮಾಡಬಾರದು. ತಸ್ಮೈ ನ ದ್ರುಹ್ಯೇತ್ ಕೃತಮಸ್ಯ ಜಾನನ್. ಬ್ರಹ್ಮಚರ್ಯ ಅಂದರೆ ಅದೇ, ಗುರುಗಳ ಹತ್ತಿರ ಹೋಗಿ ವಿದ್ಯೆಯನ್ನು ಅಭ್ಯಾಸ ಮಾಡುವಂಥ. ಈ ಬ್ರಹ್ಮಚರ್ಯದಲ್ಲಿ ನಾಲ್ಕು ಪಾದಗಳು ಇರುತ್ತವೆ. ಅದು ಏನು ಎಲ್ಲ ಪಾದಗಳು? ಗುರುಂ ಶಿಷ್ಯೋ ನಿತ್ಯಂ ಅಭಿವಾದ ಈತ ಸ್ವಾಧ್ಯಾಯಂ ಇಚ್ಛೆ ಚುಚಿ ರಪ್ರಮತ್ತಃ. ಇದು ಬ್ರಹ್ಮಚರ್ಯದ ಮೊದಲ ಪಾದ. ಅಧ್ಯಯನ ಮಾಡುವ ಮಾಡುವ ಸಲುವಾಗಿ ಗುರುಗಳ ಹತ್ತಿರ ಹೋದರೆ ಗುರುಗಳಿಗೆ ಅವ ಯಾವಾಗಲೂ ನಮಸ್ಕಾರವನ್ನು ಮಾಡ್ತಾ ಇರಬೇಕು. ನಿತ್ಯಂ ಅಭಿವಾದ ಈತ. ಗುರುಗಳಿಗೆ ಯಾವತ್ತೂ ಸಂತೋಷ ಆಗುವ ರೀತಿಯಲ್ಲಿ ನಡ್ಕೊಳ್ಳಬೇಕು. ಯನ್ಮಾದತೆ ನಾದ ಧೀತಾತ ರೋಷಂ. ಗುರುಗಳು ಅಪರಾಧ ಮಾಡಿದರೆ ಶಿಕ್ಷೆ ಕೊಡ್ತಾರೆ. ಶಿಕ್ಷೆ ಕೊಟ್ಟರು ಅಂತ ಹೇಳಿ ಅವರ ಮೇಲೆ ಕೋಪಗೊಳ್ಳಬಾರದು. ಏಷ ಪ್ರಥಮೋ ಬ್ರಹ್ಮಚರ್ಯಸ್ಯ ಪಾದ. ಇದು ಬ್ರಹ್ಮಚರ್ಯದ ಮೊದಲ ಪಾದ. ಎರಡನೇ ಪಾದ ಏನು ಬ್ರಹ್ಮಚರ್ಯದ್ದು? ಯಥಾ ನಿತ್ಯಂ ಗುರೋ ವೃತ್ತಿ ಗುರುಪತ್ನ್ಯಾಂ ತಥಾ ಚರೇತ್ ತತ್ಪುತ್ರೇ ಚ ತಥಾ ಕುರುವನ್ ದ್ವಿತೀಯ ಪಾದ ಉಚ್ಯತೆ. ಗುರುಗಳ ವಿಷಯದಲ್ಲಿ ಶಿಷ್ಯ ಹೇಗೆ ನಡ್ಕೊಳ್ಳುತ್ತಾನೋ ಅದೇ ರೀತಿಯಾಗಿ ಗುರುಪತ್ನಿಯ ವಿಷಯದಲ್ಲಿಯೂ ಗುರುಪುತ್ರನ ವಿಷಯದಲ್ಲಿಯೂ ಕೂಡ ನಡ್ಕೊಳ್ಳಬೇಕು. ಇದು ಎರಡನೇ ಪಾದ.
ಆಚಾರ್ಯವತ್ ಆಚಾರ್ಯ ದಾರೇಶು ವೃತ್ತಿ, ಆಚಾರ್ಯವತ್ ಆಚಾರ್ಯ ಪುತ್ರೇಶು ವೃತ್ತಿ. ಗುರುಗಳಿಗೆ ಕೊಡುವ ಗೌರವ ಅದು ಗುರುಗಳ ಪತ್ನಿಗೂ ಕೊಡಬೇಕು, ಗುರು ಪುತ್ರನಿಗೂ ಕೂಡ ಕೊಡಬೇಕು ಅಂತ. ಇದು ಬ್ರಹ್ಮಚರ್ಯದ ಎರಡನೆಯ ಪಾದ. ಆಚಾರ್ಯೇಣಾಥ ಕೃತಂ ವಿಜಾನನ್ ಜ್ಞಾತ್ವಾ ಚಾರ್ಥಂ ಭಾವಿತೋಸ್ಮೀತ್ಯನೇನ. ಆಚಾರ್ಯರು ಗುರುಗಳು ವಿದ್ಯೆಯನ್ನು ಕೊಡುತ್ತಿ ಕೊಟ್ಟಿರುತ್ತಾರೆ. ಅವರು ಕೊಟ್ಟ ವಿದ್ಯೆಯನ್ನು ಪಡೆದುಕೊಂಡು ಲೋಕದಲ್ಲಿ ಒಳ್ಳೆಯ ಗೌರವವನ್ನು ಸಂಪಾದಿಸಿದ ಮೇಲೆ ಗುರುಗಳನ್ನು ಮರೆತು ಬಿಡಬಾರದು. ಕೃತಂ ವಿಜಾನನ್, ಅವರ ಮಾಡಿದ ಅವರು ಮಾಡಿದ ಉಪಕಾರವನ್ನು ಯಾವಾಗಲೂ ಸ್ಮರಿಸಿಕೊಂಡಿರಬೇಕು. ಜ್ಞಾತ್ವಾ ಚಾರ್ಥಂ ಭಾವಿತೋಸ್ಮೀತ್ಯನೇನ, ನಾನು ಈಗ ಈಗ ಹೀಗೆ ಇದ್ದೇನೆ ಅಂದರೆ ಅದು ಗುರುಗಳು ಕೊಟ್ಟ ಭಿಕ್ಷೆ, ಗುರುಗಳು ಕೊಟ್ಟ ವಿದ್ಯೆಯ ಭಿಕ್ಷೆ ಅಂತ ತಿಳ್ಕೊಳ್ಬೇಕು. ಸವೈ ತೃತೀಯೋ ಬ್ರಹ್ಮಚರ್ಯಸ್ಯ ಪಾದ, ಇದು ಬ್ರಹ್ಮಚರ್ಯದ ಮೂರನೆಯ ಪಾದ. ಏವಂ ಚ ಸಂಗತಂ ಯದ್ಧನಂ ಉಪಪ್ಲವೇತ್ ಆಚರ್ಯಯ ಕೃತಮಿತಿ ಚಾಭಿಮನ್ಯೇತ್. ಯಾವತ್ತೋ ಒಮ್ಮೆ ಬೇಕಾದಷ್ಟು ಸಂಪತ್ತು ಬಂತು. ಆ ಸಂಪತ್ತು ಯಾಕೆ ಬಂತು ಅಂದರೆ ಎಂದು ತಿಳ್ಕೊಳ್ಬೇಕು, ನಾನು ಸಂಪಾದಿಸದೆ ಅಂತ ಅಹಂಕಾರ ಪಡಬಾರ್ದಂತ. ಇದು ಗುರುಗಳ ಸೇವೆಯಿಂದ ಲಭ್ಯವಾಯಿತು ಅಂತ ತಿಳ್ಕೊಳ್ಬೇಕು. ಆಚರ್ಯಯ ಕೃತಮಿತಿ ಚಾಭಿಮನ್ಯೇತ್, ಇದು ಆಚಾರ್ಯ ಸೇವೆಯಿಂದ, ಗುರುಗಳ ಸೇವೆಯಿಂದ ಪ್ರಾಪ್ತವಾದ ಧನ ಸಂಪತ್ತು ಅಂತ ತಿಳ್ಕೊಳ್ಬೇಕು. ಗುರುಗಳ ಸೇವೆ ಮಾಡಿದ್ದೆ, ಆದ್ದರಿಂದಲೇ ಈ ರೀತಿಯಾಗಿ ಸಂಪತ್ತು ಬಂದಿದೆ ಅಂತ ತಿಳ್ಕೊಳ್ಬೇಕು. ಇದು ನಾಲ್ಕನೆಯ ಪಾದ. ಬ್ರಹ್ಮಚರ್ಯಕ್ಕೆ ನಾಲ್ಕು ಪಾದಗಳು. ಬ್ರಹ್ಮಚರ್ಯ ಅಂದರೆ ವಿದ್ಯೆಯನ್ನು ಅಭ್ಯಾಸ ಮಾಡುವ ವಿದ್ಯಾರ್ಥಿ ಗುರುಗಳಲ್ಲಿ ಹೇಗೆ ಇರಬೇಕು, ಈ ನಾಲ್ಕು ರೀತಿಯಾಗಿ ವರ್ತಿಸಬೇಕು ಅಂತ ಸನತ ಸುಜಾತರು ಹೇಳ್ತಾ ಇದ್ದಾರೆ. ಇದನ್ನ ಸಂಗ್ರಹ ಮಾಡಿ ಒಂದು ಶ್ಲೋಕದಲ್ಲಿ ಸನತ್ ಕುಮಾರರು ಹೇಳ್ತಾರೆ, ಜ್ಞಾನೇನ ಪಾದಂ ಲಭತೆ ತಥಾರ್ಥಂ ತಥೈವ ಪಾದಂ ಗುರುಯೋಗತಶ್ಚ ಉತ್ಸಾಹ ಯೋಗೇನ ಚ ಪಾದಮೃಚ್ಛೇತ್ ಶಾಸ್ತ್ರೇಣ ಪಾದಂ ಚ ತತೋಭಿಯಾತಿ.
ಗುರುಗಳ ಅನುಗ್ರಹ ರೂಪವಾದಂತಹ ಉಪಾಯ, ಅದು ಮೊದಲ ಪಾದ. ಗುರುಗಳು ಅನುಗ್ರಹ ಮಾಡ್ತಾರೆ ವಿದ್ಯೆಯನ್ನು ಕೊಟ್ಟು, ಇದು ಮೊದಲ ಪಾದ. ಉತ್ಸಾಹ ಯೋಗೇನ ಚ ಪಾದಮೃಚ್ಛೇತ್. ಇನ್ನೊಂದು, ಗುರುಗಳು ಕೊಟ್ಟರು ಅಂತ ಹೇಳಿ ನಾವು ಬಿಟ್ಟು ಬಿಡುವುದಲ್ಲ, ನಾವು ಉತ್ಸಾಹದಿಂದ ಅರ್ಥಾತ್ ಪ್ರಯತ್ನ ಪಡಬೇಕು. ವಿದ್ಯೆ ಕೊಡುತ್ತಾರೆ ಗುರುಗಳು, ನಾವು ಅದನ್ನು ಯಾವಾಗಲೂ ಓದಬೇಕು, ಅಭ್ಯಾಸ ಮಾಡಬೇಕು. ಇದು ಎರಡನೆಯ ಪಾದ. ಶಾಸ್ತ್ರೇಣ ಪಾದಂ ಚ ತಥೋಭಿಯಾತಿ. ಇನ್ನು ಎಲ್ಲ ಶಿಷ್ಯರು, ಗುರುಗಳ ಶಿಷ್ಯರು ಅರ್ಥಾತ್ ಸ್ನೇಹಿತರು ಒಟ್ಟಾಗಿ ಶಾಸ್ತ್ರ ಚಿಂತನೆಯನ್ನು ಮಾಡಬೇಕು. ಇದು ಮೂರನೆಯ ಪಾದ. ಜ್ಞಾನೇನ ಅಥವಾ ಕಾಲೇನ ಪಾದಂ ಲಭತೆ. ಇನ್ನು ಸ್ವಲ್ಪ ಕಾಲದಲ್ಲಿ ಅರ್ಥಾತ್ ತಾನೇ ದೊಡ್ಡವನಾಗಿ ಇನ್ನೊಬ್ಬರಿಗೆ ವಿದ್ಯೆಯನ್ನು ಹೇಳಿಕೊಡುವ ಸಂದರ್ಭದಲ್ಲಿ ಕೆಲವೊಂದು ಜ್ಞಾನ ಪ್ರಾಪ್ತಿಯಾಗ್ತದೆ. ಇದು ನಾಲ್ಕನೆಯ ಪಾದ. ಒಂದು ಶ್ಲೋಕ ಲೋಕದಲ್ಲಿ ಇದೆ, ನಾವು ಯಾವಾಗಲೂ ಅದನ್ನು ಹೇಳ್ತಾ ಇರ್ತೇವೆ. ಗುರುಗಳು ನಮಗೆ ಪೂರ್ತಿಯಾಗಿ ವಿದ್ಯೆ ಕೊಡುವುದಿಲ್ಲ ಅಂತ, ಕಾಲು ಭಾಗ ಮಾತ್ರ ಗುರುಗಳು ವಿದ್ಯೆ ಕೊಡುವುದು. ಆಚಾರ್ಯಾತ್ ಪಾದಮಾದತ್ತೆ. ಗುರುಗಳು ಹೇಳಿಕೊಡುವುದು ಪಾದ ಅರ್ಥಾತ್ ಕಾಲು ಭಾಗ. ಇನ್ನು ಕಾಲು ಭಾಗ ಹೇಗೆ ಬರ್ತದೆ? ಪಾದಂ ಶಿಷ್ಯ ಸ್ವಮೇಧಯ, ಬುದ್ಧಿವಂತಿಕೆಯಿಂದ ತಾನು ಅಭ್ಯಾಸ ಮಾಡಿ ಕಲಿಬೇಕಂತೆ. ಇನ್ನು ಕಾಲು ಭಾಗವನ್ನ ತಾನೇ ಸ್ವತಃ ಅಧ್ಯಯನ ಮಾಡಿ ಅಭ್ಯಾಸ ಮಾಡಿ ಕಲಿಬೇಕು. ಪಾದಂ ಸಬ್ರಹ್ಮಚಾರಿಭ್ಯ. ಇನ್ನು ಕಾಲು ಭಾಗ ಸ್ನೇಹಿತರೆಲ್ಲ ಕೂತ್ಕೊಳ್ಬೇಕು, ಶಾಸ್ತ್ರ ಮಥನ ಮಾಡಬೇಕು, ಚಿಂತನೆ ಮಾಡಬೇಕು, ಚರ್ಚೆ ಮಾಡಬೇಕು ಪರಸ್ಪರ. ಆಗ ಇನ್ನಷ್ಟು ವಿದ್ಯೆ ಬರ್ತದೆ. ಈ ರೀತಿಯಾಗಿ ಕಾಲು ಭಾಗ ವಿದ್ಯೆಯನ್ನು ಅಭ್ಯಾಸ ಮಾಡಬೇಕು. ಪಾದಂ ಸಬ್ರಹ್ಮಚಾರಿಭ್ಯ ಪಾದಂ ಕಾಲಕ್ರಮೇಣ ಚ, ಪಾದಂ ಕಾಲಕ್ರಮೇಣ ಚ. ಇನ್ನು ಕಾಲು ಭಾಗ ಉಳಿದಿದೆ, ಅದು ಪೂರ್ತಿ ವಿದ್ಯೆ ಬಂದಿಲ್ಲ. ಅದು ಯಾವಾಗ ಬರ್ತದೆ ಅಂದರೆ ಕಾಲಕ್ರಮೇಣ ಕೆಲವೊಂದು ಅನುಭವದಿಂದ ವಿದ್ಯೆ ಬರ್ತದೆ. ಅಥವಾ ತಾನೇ ವಿದ್ಯೆಯನ್ನು ಅಭ್ಯಾಸ ಮಾಡಿ ಇನ್ನೊಬ್ಬರಿಗೆ ಹೇಳಿಕೊಡುವ ಸಂದರ್ಭ ಬಂತು, ಇವನೇ ಗುರುವಾದ. ಆಗ ಇನ್ನೊಬ್ಬ ಶಿಷ್ಯನಿಗೆ ಹೇಳಿಕೊಡಬೇಕು ಅಂತ ಇನ್ನೂ ವಿಚಾರವನ್ನ ವಿಮರ್ಶೆಯೆಲ್ಲ ಮಾಡಿ ಪಾಠ ಹೇಳುವಾಗ ಇನ್ನೂ ವಿಷಯಗಳು ಅವನಿಗೆ ಬರ್ತದೆ. ಒಟ್ಟಾರೆಯಾಗಿ ಕಾಲಕ್ರಮದಲ್ಲಿ ಅವನಿಗೆ ವಿದ್ಯೆ ಪೂರ್ಣವಾಗಿ ಬರ್ತದೆ. ಇದು ಲೋಕದಲ್ಲಿ ಪ್ರಚಲಿತವಾದ ಮಾತು. ಹೀಗೆ ಗುರುಗಳಿಗೂ ಮತ್ತು ಶಿಷ್ಯನಿಗೂ ಸಂಬಂಧ ಹೇಗೆ ಇರಬೇಕು, ಗುರುಗಳಿಗೆ ಎಷ್ಟು ಗೌರವವನ್ನು ಕೊಡಬೇಕು, ತಂದೆ ತಾಯಿಯನ್ನು ಎಷ್ಟು ಒಳ್ಳೆಯ ರೀತಿಯಿಂದ ನೋಡಿಕೊಳ್ಳಬೇಕೋ ಅಷ್ಟೇ ಗುರುಗಳನ್ನು ಕೂಡ ನೋಡಿಕೊಳ್ಳಬೇಕು. ಈ ವಿಚಾರವನ್ನು ಧೃತರಾಷ್ಟ್ರನಿಗೆ ಸನತ ಸುಜಾತರು ಬೋಧಿಸಿದರು ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.